ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಶಿಂಶುಪಾ ವೃಕ್ಷದ ಮೇಲೆ ಕುಳಿತಿದ್ದ ಹನುಮಂತನು ಆಗಲೇ ತಾನು ಕೆಳಗಿಳಿದು ಬಂದು ತಾನೇ ಸೀತೆಯನ್ನು ಸಮಾಧಾನಪಡಿಸುವ ವಿಷಯದಲ್ಲಿ ಔಚಿತ್ಯ ಅನೌಚಿತ್ಯಗಳನ್ನು ವಿಚಾರಿಸಿದುದು ಎಂಬ ಮೂವತ್ತನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ಮರದ ಮೇಲೆ ಕುಳಿತಂತೆಯೇ ಸೀತೆಯ ವಿಲಾಪವನ್ನು, ತ್ರಿಜಟೆಯ ಸಮಾಧಾನ ವಾಕ್ಯಗಳನ್ನು, ರಾಕ್ಷಸಿಯರ ಬೆದರಿಕೆಯ ಮಾತುಗಳನ್ನು ಚೆನ್ನಾಗಿ ಕೇಳುತ್ತಿದ್ದನು. ನಂದನವನದಲ್ಲಿರುವ ದೇವತಾ ಸ್ತ್ರೀಯಂತೆ ಅಶೋಕವನದಲ್ಲಿ ಕುಳಿತಿದ್ದ ಆ ಸೀತೆಯನ್ನು ನೋಡುತ್ತಿರುವಾಗ ಆತನಿಗೆ ಮನಸ್ಸಿನಲ್ಲಿ ನಾನಾ ವಿಧವಾದ ಚಿಂತೆಯು ಹುಟ್ಟಿತು. ಆಗ ಅವನು ತನ್ನಲ್ಲಿ ತಾನು ಯಾವಾಗಲೂ ಈಗಲೂ ಯಾವಳನ್ನು ಲಕ್ಷೋಪಲಕ್ಷ ಸಂಖ್ಯೆಯುಳ್ಳ ಕಪಿಗಳು ನಾನಾ ದಿಕ್ಕುಗಳಲ್ಲಿಯೂ ಹುಡುಕುತ್ತಿರುವರು, ಆಕೆಯು ಈಗ ನನ್ನ ಕಣ್ಣಿಗೆ ಗೋಚರಿಸಿಬಿಟ್ಟಳು. ಇದುವರೆಗೆ ನಾನು ಎಷ್ಟೋ ಎಚ್ಚರಿಕೆಯಿಂದ ಈ ಲಂಕೆಯಲ್ಲಿ ಯಾರಿಗೂ ತಿಳಿಯದಂತೆ ಸಂಚರಿಸಿ ಗೂಢಚಾರನಂತೆ ಶತ್ರುವಿನ ಬಲವನ್ನು ತಿಳಿದು ಇಲ್ಲಿನ ಇನ್ನೂ ಅನೇಕ ರಹಸ್ಯಗಳನ್ನು ಕಂಡುಕೊಂಡೆನು. ಇಲ್ಲಿನ ರಾಕ್ಷಸರಲ್ಲಿರುವ ವಿಶೇಷವನ್ನು, ಈ ಪಟ್ಟಣದ ಸ್ಥಿತಿಯನ್ನು, ರಾಕ್ಷಸ ಚಕ್ರವರ್ತಿಯಾದ ರಾವಣನ ಪ್ರಭಾವವನ್ನು ತಿಳಿದೆನು. ಇನ್ನು ಮುಂದೆ ನಾನು ಮಾಡಬೇಕಾದ ಮೊದಲಿನ ಕಾರ್ಯವೇನೆಂದರೆ, ಎಣೆಯಿಲ್ಲದ ಮಹಿಮೆಯುಳ್ಳವನಾಗಿಯೂ ಸಮಸ್ತ ಭೂತಗಳಲ್ಲಿಯೂ ದಯೆಯುಳ್ಳವನಾಗಿಯೂ ಇರುವ ರಾಮನ ಪ್ರಿಯಪತ್ನಿಯಾದ ಈ ಸೀತೆಯನ್ನು ಕಂಡು ತನ್ನ ಪ್ರಿಯನನ್ನು ನೋಡುವುದರಲ್ಲಿ ಅತ್ಯಾತುರದಿಂದ ಕುದಿಯುವ ಈಕೆಯನ್ನು ಸಮಾಧಾನಪಡಿಸುವುದು ಉತ್ತಮವು. ಪೂರ್ಣ ಚಂದ್ರಮುಖಿಯಾದ ಈ ಸೀತೆಯಾದರೂ ಎಂದಿಗೂ ದುಃಖಕ್ಕೆ ಕೊನೆಯನ್ನು ಕಾಣದೆ ತತ್ತಳಿಸುತ್ತಿರುವಳು. ಆದುದರಿಂದ ಈಗಲೇ ಈಕೆಗೆ ರಾಮವೃತ್ತಾಂತವನ್ನು ತಿಳಿಸಿ ಸಮಾಧಾನಪಡಿಸಬೇಕಾದುದೇ ಉಚಿತವು. ಹೀಗೆ ದುಃಖದಿಂದ ಎದೆಗೆಟ್ಟಿರುವ ಈ ಸೀತಾದೇವಿಯನ್ನು ಈಗ ನಾನೇ ಸಮಾಧಾನಪಡಿಸದೆ ಹೀಗೆಯೇ ಬಿಟ್ಟು ಹಿಂತಿರುಗಿ ರಾಮನ ಬಳಿಗೆ ಹೋದರೆ ಅದರಿಂದ ಬಹಳ ಅಪಾಯಗಳುಂಟು. ನಾನು ಈ ಸ್ಥಿತಿಯಲ್ಲಿಯೇ ಇವಳನ್ನು ಬಿಟ್ಟು ಅತ್ತಲಾಗಿ ಹೋದರೆ ಯಶಸ್ವಿನಿಯಾದ ಈ ರಾಜಕುಮಾರಿಯು ಇಲ್ಲಿ ತನಗೆ ರಕ್ಷಕರಾರೂ ಇಲ್ಲದುದಕ್ಕಾಗಿ ತನ್ನ ಪ್ರಾಣವನ್ನೇ ಬಿಟ್ಟು ಬಿಡುವಳು. ಆದರೆ ಅತ್ತಲಾಗಿ ರಾಮನು ಈಕೆಯನ್ನು ನೋಡುವುದರಲ್ಲಿ ಅತ್ಯಾತುರವುಳ್ಳವನಾಗಿರುವುದರಿಂದ ನಾನು ಬೇಗನೆ ಹಿಂತಿರುಗಿ ಆತನಿಗೂ ಶೀಘ್ರದಲ್ಲಿಯೇ ಈ ಸೀತಾವೃತ್ತಾಂತವನ್ನು ತಿಳಿಸಿ ಸಮಾಧಾನಪಡಿಸಬೇಕಾದುದು ನ್ಯಾಯವು.
ಆದರೆ ಈಗಲೇ ಸೀತೆಯನ್ನು ಕಂಡು ರಾಕ್ಷಸ ಸ್ತ್ರೀಯರ ಮುಂದೆ ನಾನು ಇವಳೊಡನೆ ಮಾತಾಡುವುದಾದರೂ ಹೇಗೆ? ಇವಳನ್ನು ಮಾತನಾಡಿಸದೆ ಬಿಟ್ಟು ಹೋಗುವುದಕ್ಕೂ ಇಲ್ಲ. ಈಗ ನಾನು ಮಾಡುವುದೇನು? ಬಹಳ ಕಷ್ಟದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಕಾಯಿತಲ್ಲ. ಸ್ವಲ್ಪವಾಗಿ ಉಳಿದಿರುವ ಈ ರಾತ್ರಿಯು ಕಳೆದು ಬೆಳಗಾಗುವುದರೊಳಗಾಗಿ ನಾನು ಇವಳನ್ನು ಸಮಾಧಾನಪಡಿಸದಿದ್ದರೆ ಇವಳು ಪ್ರಾಣವನ್ನೇ ಬಿಡುವಳು, ಇದರಲ್ಲಿ ಸಂದೇಹವೇ ಇಲ್ಲ. ಅಥವಾ ಈಗ ಇವಳನ್ನು ನಾನು ಮಾತಾಡಿಸದೆಯೇ ಹಿಂತಿರುಗಿ ರಾಮನ ಬಳಿಗೆ ಹೋದರೆ ಅವನು ನನ್ನನ್ನು ಕುರಿತು ಸೀತೆಯು ನನಗೆ ಏನು ಹೇಳಿ ಕಳುಹಿಸಿರುವಳು ಎಂದು ಕೇಳಿದರೆ ಅವನಿಗೆ ನಾನು ಯಾವ ಪ್ರತ್ಯುತ್ತರವನ್ನು ಕೊಡಲಿ? ನಾನು ಈ ಸೀತೆಯ ಸಂದೇಶವನ್ನು ಕೇಳಿಕೊಳ್ಳದೆ ಎಷ್ಟೇ ತ್ವರೆಯಿಂದ ರಾಮನ ಬಳಿಗೆ ಹೋದರೂ ಅವನು ನನ್ನ ವಿಷಯದಲ್ಲಿ ಸಂತೋಷ ಪಡಲಾರನು. ಇಷ್ಟೇ ಅಲ್ಲ, ಇದರಿಂದ ಆತನು ಬಹಳ ಕ್ರುದ್ಧನಾಗಿ ತನ್ನ ಕ್ರೂರ ದೃಷ್ಟಿಯಿಂದಲೇ ನನ್ನನ್ನು ದಹಿಸಿದರೂ ದಹಿಸಬಹುದು. ಇಲ್ಲವೇ ನಾನು ಈಗ ಸೀತೆಯನ್ನು ಕಾಣದೆ ಅತ್ತಲಾಗಿ ರಾಮನ ಬಳಿಗೂ ಹೋಗದೆ ನನ್ನ ಪ್ರಭುವಾದ ಸುಗ್ರೀವನನ್ನೇ ರಾಮನಿಗಾಗಿ ಇಲ್ಲಿಗೆ ಕರೆತಂದರು ಅದುವರೆಗೂ ಈ ಸೀತೆಯು ಬದುಕಿರುವಳು ಎಂಬುದು ನಿಜವಲ್ಲ. ಸುಗ್ರೀವನು ಸೇನಾ ಸಮೇತನಾಗಿ ಬಂದರೂ ವ್ಯರ್ಥವಾಗುವುದು. ಆದುದರಿಂದ ಕಾದಿದ್ದು ಇಲ್ಲಿನ ರಾಕ್ಷಸ ಸ್ತ್ರೀಯರಿಗೆ ಎಚ್ಚರಿಕೆ ಇಲ್ಲದಿದ್ದ ಸಮಯವನ್ನು ನೋಡಿ ಆ ಸಂದರ್ಭದಲ್ಲಿ ಕೆಳಗಿಳಿದು ದುಃಖದಿಂದ ಕುದಿಯುತ್ತಿರುವ ಈ ಸೀತೆಯನ್ನು ಮೆಲ್ಲಗೆ ಸಮಾಧಾನಪಡಿಸಿ ಬರುವೆನು. ನಾನು ಮೊದಲೇ ಅತಿ ಸೂಕ್ಷ್ಮ ದೇಹದಿಂದಿರುವೆನು, ಇದರ ಮೇಲೆ ವಾನರನು. ಆದುದರಿಂದ ನಾನು ರಾಮದೂತನೆಂಬುದನ್ನು ಹೇಗೂ ಈ ರಾಕ್ಷಸರು ಕಂಡುಕೊಳ್ಳಲಾರರು. ಅದು ಅಲ್ಲದೆ ಮನುಷ್ಯರು ಮಾತಾಡತಕ್ಕ ಸಂಸ್ಕೃತ ಭಾಷೆಯನ್ನೇ ಅವಲಂಬಿಸಿ ಇವಳೊಡನೆ ಮಾತಾಡುವೆನು. ಆದರೆ ನಾನು ಬ್ರಾಹ್ಮಣನಂತೆ ಸಂಸ್ಕೃತ ಭಾಷೆಯಿಂದಲೇ ಮಾತಾಡಿದರೆ ಸೀತೆಯು ಕಪಿಯಾದ ನಾನು ಸಂಸ್ಕೃತದಿಂದ ಮಾತಾಡುವುದನ್ನು ನೋಡಿ ನನ್ನನ್ನು ರಾವಣನೆಂದು ಭ್ರಾಂತಿಗೊಂಡು ಭಯಪಡಬಹುದು. ಈ ಕಪಿಯೆಂದರೇನು, ಸಂಸ್ಕೃತ ಭಾಷೆಯನ್ನು ಆಡುವುದೆಂದರೇನು, ಇದು ರಾವಣನ ಮಾಯೆಯೇ ಎಂದು ಶಂಕಿಸುವುದರಲ್ಲಿ ಸಂದೇಹವಿಲ್ಲ. ಆದುದರಿಂದ ಈಗ ಸಂಸ್ಕೃತ ಭಾಷೆಯಿಂದ ಇವಳೊಡನೆ ಮಾತಾಡುವುದು ಯುಕ್ತವಲ್ಲ. ಇದಕ್ಕಾಗಿ ನಾ ಈಗ ನಾನು ಸಾಮಾನ್ಯವಾಗಿ ಕೋಸಲ ದೇಶದ ಜನರೆಲ್ಲರೂ ಆಡುವ ಮನುಷ್ಯ ಭಾಷೆಯಿಂದಲೇ ಅರ್ಥಯುಕ್ತವಾಗಿ ಇವಳನ್ನು ಮಾತಾಡಿಸಿ ಸಮಾಧಾನಪಡಿಸಬೇಕೇ ಹೊರತು ಬೇರೆ ಉಪಾಯವಿಲ್ಲ.
ಏಕೆಂದರೆ ಸಾಧಾರಣವಾಗಿ ಕೋಸಲ ದೇಶದ ಜನರ ಆಡುವಂತಹ ಭಾಷೆ ಯಾವುದಿತ್ತು ಅದು ಸೀತೆಗೂ ಪರಿಚಿತವಾಗಿರಲೇಬೇಕು. ಮೊದಲೇ ಇವಳು ನಾನಾ ವಿಧವಾದ ರಾಕ್ಷಸ ಮಾಯೆಯಿಂದ ವಂಚಿತಳಾಗಿ ಭಯಗೊಂಡಿರುವಳು. ಆ ಕಾರಣದಿಂದಾಗಿ ಕೋಸಲ ಭಾಷೆಯಲ್ಲಿ ಮಾತನಾಡಿದಾಗ ಈತ ತನ್ನ ಊರಿನ ಕಡೆಯವನೆಂಬ ಭಾವ ಹುಟ್ಟಿದರೂ ಹುಟ್ಟಬಹುದು. ಈಗ ಈ ನನ್ನ ವೇಷವನ್ನು ನನ್ನ ಮಾತನ್ನು ನೋಡಿದ ಪಕ್ಷದಲ್ಲಿ ಇವಳ ಭಯವು ಮಿತಿಮೀರಿ ಹೋಗುವುದು. ನನ್ನನ್ನು ಕಂಡೊಡನೆ ಭಯದಿಂದ ಗಟ್ಟಿಯಾಗಿ ಕೂಗಿಬಿಡುವಳು. ವಿಶಾಲಾಕ್ಷಿಯಾದ ಈ ಸೀತೆಯು ಕಾಮರೂಪಿಯಾದ ರಾವಣನ ಶಕ್ತಿಯನ್ನು ಚೆನ್ನಾಗಿ ಬಲ್ಲವಳಾದುದರಿಂದ ನನ್ನನ್ನು ನೋಡಿದೊಡನೆ ಭಯಪಟ್ಟು ಕೂಗಿಡುವುದರಲ್ಲಿ ಸಂದೇಹವಿಲ್ಲ. ಇವಳು ಹಾಗೆ ಭಯದಿಂದ ಕೂಗಿಕೊಳ್ಳುವುದನ್ನು ಕೇಳಿದೊಡನೆ ಆ ರಾಕ್ಷಸಿಯರೆಲ್ಲರೂ ಗುಂಪುಗೂಡಿ ವಿವಿಧ ಆಯುಧಗಳನ್ನು ಹಿಡಿದು ಮೃತ್ಯುದೇವತೆಗಳಂತೆ ಭಯಂಕರ ಸ್ವರೂಪವುಳ್ಳವರಾಗಿ ಸುತ್ತಲೂ ಮುತ್ತಿಕೊಳ್ಳುವರು. ನಾನು ಸೀತೆಯ ಮುಂದೆ ನಿಂತಿರುವುದನ್ನು ಕಂಡರೆ ವಿಕಾರ ಮುಖವುಳ್ಳ ಈ ರಾಕ್ಷಸಿಯರೆಲ್ಲರೂ ನನ್ನ ಮೇಲೆ ಬಿದ್ದು ತಮ್ಮಿಂದ ಸಾಧ್ಯವಾಗುವವರೆಗೂ ನನ್ನನ್ನು ಕೊಲ್ಲುವುದಕ್ಕೋ ಹಿಡಿಯುವುದಕ್ಕೋ ಪ್ರಯತ್ನಿಸುವರು. ಒಂದು ವೇಳೆ ನಾನು ಆತ್ಮಸಂರಕ್ಷಣಾರ್ಥವಾಗಿ ಅವರೊಡನೆ ಹೋರಾಡುವುದಕ್ಕೆ ತೊಡಗಿ ಇಲ್ಲಿನ ಮರದ ಕೊಂಬೆಗಳನ್ನು ಕಿತ್ತುಕೊಂಡು ಅವರನ್ನು ಬೆನ್ನಟ್ಟಿ ಓಡುವ ಪಕ್ಷದಲ್ಲಿ ಅವರೆಲ್ಲರೂ ನನ್ನನ್ನು ನೋಡಿ ಭಯಪಡುವರು. ವಿಕಾರ ಮುಖವುಳ್ಳ ಈ ರಾಕ್ಷಸಿಯರು ಈ ಅಶೋಕವನದಲ್ಲಿ ಹಿಂದೆ ಯಾವಾಗಲೂ ಕಾಣದ ಈ ನನ್ನ ದೊಡ್ಡ ರೂಪವನ್ನು ನೋಡಿದಾಗಲೇ ಭಯದಿಂದ ನಡುಗುವರಲ್ಲದೆ ಅಲ್ಲಲ್ಲಿ ರಾವಣನ ಅರಮನೆಯಲ್ಲಿ ಕಾವಲಿರುವ ಬೇರೆ ರಾಕ್ಷಸರನ್ನು ಸಹಾಯಕ್ಕಾಗಿ ಕರೆತರುವರು. ಆ ರಾಕ್ಷಸರು ಶೂಲಗಳನ್ನು, ಶಕ್ತ್ಯಾಯುಧಗಳನ್ನು, ಕತ್ತಿ ಮೊದಲಾದ ನಾನಾ ಆಯುಧಗಳನ್ನು ಹಿಡಿದು ನೋಡುವಾಗಲೇ ಭಯವನ್ನು ಹುಟ್ಟಿಸುವಂತೆ ಗುಂಪು ಗುಂಪಾಗಿ ಬಂದು ಜಗಳಕ್ಕೆ ನಿಲ್ಲುವರು. ಹೀಗೆ ಅನೇಕ ರಾಕ್ಷಸರು ನಾಲ್ಕು ಕಡೆಗಳಲ್ಲಿಯೂ ನನ್ನನ್ನು ಸುತ್ತಿಕೊಂಡರೆ ರಾಕ್ಷಸ ಸೈನ್ಯವೆಲ್ಲವನ್ನು ಅಡಗಿಸುವುದರಲ್ಲಿಯೇ ನನಗೆ ಸಾಕಾಗಿ ಹೋಗುವುದು. ಅದರ ಮೇಲೆ ನಾನು ಈ ಸಮುದ್ರವನ್ನು ದಾಟಿ ಹಿಂತಿರುಗಿ ಹೋಗಬೇಕೆಂದರೆ ನನಗೆ ಸಾಧ್ಯವೇ ಆಗದು. ಹಾಗೂ ಒಂದು ವೇಳೆ ನಾನು ಈ ಸಮುದ್ರವನ್ನು ದಾಟುವುದಕ್ಕೆ ಪ್ರಯತ್ನಪಟ್ಟರು ದಾಟುವಾಗ ನಡುದಾರಿಯಲ್ಲಿ ಕೆಲವು ರಾಕ್ಷಸರು ಆಕಾಶಕ್ಕೆ ಹಾರಿ ಅಲ್ಲಿ ನನ್ನನ್ನು ಹಿಡಿದರೂ ಹಿಡಿಯಬಹುದು. ಇವೆಲ್ಲವನ್ನು ತಪ್ಪಿಸಿಕೊಂಡು ಹೋಗುವುದು ಕಷ್ಟವು. ನಾನು ಬಂದ ಕೆಲಸವು ಕೆಟ್ಟು ರಾಕ್ಷಸರ ಕೈಯಲ್ಲಿಯೂ ಸಿಕ್ಕಿ ಬೀಳಬೇಕಾಗುವುದು. ರಾಕ್ಷಸರಿಗೆ ಯಾವಾಗಲೂ ಪ್ರಾಣಿಹಿಂಸೆಯಲ್ಲಿಯೇ ಅಭಿರುಚಿಯು ಹೆಚ್ಚಾದುದರಿಂದ ಅವರು ನನ್ನ ಮೇಲಿನ ಕೋಪದಿಂದ ಜನಕಪುತ್ರಿಯಾದ ಸೀತೆಯನ್ನೇ ಕೊಂದರೂ ಕೊಂದು ಬಿಡಬಹುದು. ನಿರಂತರವಾಗಿ ಆಲೋಚಿಸುತ್ತಿರುವಾಗ ಆ ಆಲೋಚನೆಯು ನಮ್ಮನ್ನು ಯಾವ ಮಾರ್ಗಕ್ಕಾದರೂ ಹೇಗೆ ಎಳೆದುಕೊಂಡು ಹೋಗುವುದು ಎಂಬುದನ್ನು ಹನುಮಂತನು ತೋರಿಸುತ್ತಿರುವನು.
ಹಾಗಾದರೆ ನಾನು ಈಗ ಉದ್ದೇಶಿಸಿ ಬಂದಿರುವ ರಾಮ ಸುಗ್ರೀವರ ಕಾರ್ಯಗಳೆಲ್ಲವೂ ಕೆಟ್ಟು ಹೋಗುವವು. ಈ ಸೀತೆಯಿರುವ ಸ್ಥಳವಾದರೂ ಬೇರೊಬ್ಬರಿಗೆ ಪ್ರವೇಶಿಸುವುದಕ್ಕೆ ದಾರಿಯೇ ತಿಳಿಯದಂತೆ ದುರ್ಗಮವಾಗಿರುವುದು. ಇದರ ಸುತ್ತಲೂ ಅನೇಕ ರಾಕ್ಷಸರು ಕಾವಲಿರುವರು. ಇದು ಸಮುದ್ರ ಮಧ್ಯದಲ್ಲಿ ಯಾರಿಗೂ ತಿಳಿಯದ ರಹಸ್ಯ ಸ್ಥಳವಾಗಿರುವುದು. ಒಂದು ವೇಳೆ ನಾನು ಸಾಧ್ಯವಾದ ಮಟ್ಟಿಗೂ ಈ ರಾಕ್ಷಸರೊಡನೆ ಯುದ್ಧದಲ್ಲಿ ಹೋರಾಡಿ ಕೊನೆಗೂ ಕೈಸಾಗದೆ ಪ್ರಾಣವನ್ನೇನಾದರೂ ಬಿಟ್ಟರೆ ಅಥವಾ ಇವರಲ್ಲಿ ಸೆರೆ ಸಿಕ್ಕಿದರೆ ಆಮೇಲೆ ರಾಮನಿಗೆ ಸಹಾಯಕನಾಗಿ ಮುಂದಿನ ಕಾರ್ಯವನ್ನು ಸಾಧಿಸುವವನಾರು? ಇದಕ್ಕೆ ಬೇರೊಬ್ಬನೂ ಸಮರ್ಥನಲ್ಲವೆಂದೇ ತೋರುವುದು. ಎಷ್ಟೆಷ್ಟು ಯೋಚಿಸಿದರೂ ನಾನು ಸತ್ತ ಮೇಲೆ ನೂರು ಯೋಜನ ವಿಸ್ತಾರವುಳ್ಳ ಮಹಾಸಮುದ್ರವನ್ನು ದಾಟಬಲ್ಲ ವಾನರನು ಬೇರೆ ಯಾರೆಂದು ನನ್ನ ಬುದ್ಧಿಗೆ ತೋರಲಿಲ್ಲ. ಆದರೆ ನಾನು ಮಾತ್ರ ಈ ರಾಕ್ಷಸರಿಗೆ ಹೆದರುವವನಲ್ಲ. ಎಷ್ಟೇ ಸಹಸ್ರ ರಾಕ್ಷಸರನ್ನಾದರೂ ಕೊಲ್ಲುವ ಶಕ್ತಿಯು ನನಗುಂಟು. ಆದರೆ ಹಾಗೆ ಯುದ್ಧದಲ್ಲಿ ಬಳಲಿದ ಮೇಲೆ ಈ ಸಮುದ್ರವನ್ನು ದಾಟಿ ಹಿಂತಿರುಗಿ ಹೋಗುವುದಕ್ಕೆ ಮಾತ್ರ ನನಗೆ ಸಾಧ್ಯವಿಲ್ಲ. ಅಥವಾ ಯುದ್ಧದಲ್ಲಿ ಸಂಭವಿಸುವ ಜಯಾಪಜಯಗಳನ್ನು ಈಗ ನಿಶ್ಚಯಿಸುವುದು ಸಾಧ್ಯವಿಲ್ಲ. ನಾನೇ ಅಪಜಯವನ್ನು ಹೊಂದಿದರೂ ಹೊಂದಬಹುದು. ಹೀಗೆ ಸಂದೇಹಗ್ರಸ್ತವಾದ ಕಾರ್ಯವನ್ನು ಆರಂಭಿಸುವುದೇ ನನಗೆ ಇಷ್ಟವಿಲ್ಲ. ಪ್ರಾಜ್ಞನಾದ ಯಾವ ಮನುಷ್ಯನು ತಾನೇ ಹೀಗೆ ಸಂದೇಹ ವಿಶಿಷ್ಟವಾದ ಕಾರ್ಯವನ್ನು ಹಿಂದು ಮುಂದು ನೋಡದೆ ಆರಂಭಿಸುವನು? ಯಾರೂ ಹಾಗೆ ಪ್ರಯತ್ನಿಸಲಾರರು. ಇಷ್ಟಾದರೂ ಸೀತೆಯನ್ನು ಮಾತಾಡಿಸದೆ ಹೋಗುವುದೇನೋ ಯುಕ್ತವಲ್ಲ. ಇನ್ನು ಸ್ವಲ್ಪ ಕಾಲದೊಳಗಾಗಿ ಇವಳು ಪ್ರಾಣವನ್ನು ಬಿಡುವುದೇನೋ ನಿಜವು. ಇವಳನ್ನು ಮಾತಾಡಿಸಿದರೋ ಈ ಅನರ್ಥಗಳೆಲ್ಲಕ್ಕೂ, ಅಂದರೆ ಆ ಕಾರಣದಿಂದಾಗಿಯೇ ಒಮ್ಮೆ ಆಕೆ ಪ್ರಾಣವನ್ನೇನಾದರೂ ಬಿಟ್ಟರೆ ಈ ಅನರ್ಥಗಳೆಲ್ಲಕ್ಕೂ ಕಾರಣವಾಗುವುದು. ಆದುದಾಗಲಿ, ಹೇಗೋ ಒಂದು ವಿಧದಲ್ಲಿ ಈ ಕಾರ್ಯವನ್ನು ಮುಗಿಸಬೇಕಲ್ಲವೇ ಎಂದರೆ ಚೆನ್ನಾಗಿ ಪರ್ಯಾಲೋಚಿಸದೆ ಮಾಡಿದ ಕಾರ್ಯಕ್ಕೆ ಮೂಲ ಹಾನಿಯುಂಟಾಗುವುದು. ಕೈಗೂಡಿ ಬರುತ್ತಿರುವ ಕಾರ್ಯವೂ ಕೂಡ ಅವಿವೇಕಿಯಾದ ದೂತನ ಕೈಗೆ ಸಿಕ್ಕಿದರೆ ಕಾಲ ದೇಶ ಸ್ಥಿತಿಗಳಿಗೆ ವಿರುದ್ಧವಾಗಿ ಸೂರ್ಯೋದಯ ಕಾಲದ ಕತ್ತಲೆಯಂತೆ ಯಾರಿಗೂ ತಿಳಿಯದ ಹಾಗೆ ಕೆಟ್ಟು ಹೋಗುವುದು. ರಾಜನು ಸಮರ್ಥನಾದ ಮಂತ್ರಿಗಳೊಡನೆ ಸೇರಿ ಕಾರ್ಯ ಕಾರ್ಯಗಳನ್ನು ಅಂದರೆ ಕಾರ್ಯ ಅಕಾರ್ಯಗಳನ್ನು ಚೆನ್ನಾಗಿ ಪರ್ಯಾಲೋಚಿಸಿ ಹೀಗೆಯೇ ಮಾಡಬೇಕೆಂದು ನಿಶ್ಚಯಿಸಿದ ಕಾರ್ಯವೂ ಕೂಡ ವಿವೇಕವಿಲ್ಲದ ದೂತನ ಕೈಗೆ ಸಿಕ್ಕಿದರೆ ಎಷ್ಟು ಮಾತ್ರವೂ ಫಲಕಾರಿಯಾಗದು.
ಅಂತಹ ಅವಿವೇಕಿಗಳಾದ ದೂತರು ತಮಗೇನೂ ತಿಳಿಯದಿದ್ದರೂ ತಾವೇ ಪಂಡಿತರೆಂಬ ಹೆಮ್ಮೆಯುಳ್ಳವರಾಗಿ ಕಾರ್ಯಗಳನ್ನು ಕೆಡಿಸಿಬಿಡುವರು. ಆದುದರಿಂದ ಈಗ ನಾನು ಹಿಡಿಯಬೇಕಾದ ಮುಂದಿನ ದಾರಿಯೇನು? ಮುಖ್ಯವಾಗಿ ಸ್ವಾಮಿ ಕಾರ್ಯವೂ ಕೆಡಬಾರದು, ನಾನು ಅವಿವೇಕಿ ಎನಿಸಿಕೊಳ್ಳಬಾರದು, ನಾನು ಮಾಡಿದ ಈ ಸಮುದ್ರ ಲಂಘನವೂ ವ್ಯರ್ಥವಾಗಬಾರದು, ಸೀತೆಯು ನನ್ನನ್ನು ಕಂಡು ಭಯಪಡಬಾರದು, ಅವಳು ನಾನು ಹೇಳುವ ಮಾತನ್ನು ಲಾಲಿಸಿ ಕೇಳಬೇಕು. ಇದಕ್ಕೆ ಯಾವ ಉಪಾಯವನ್ನು ಮಾಡಬಹುದು ಎಂದು ಆ ಹನುಮಂತನು ನಾನಾ ವಿಧದಿಂದ ಮನಸ್ಸಿನಲ್ಲಿ ಚಿಂತಿಸುತ್ತಿದ್ದನು. ಅವನು ಬಹಳ ಧೀಮಂತನಾದುದರಿಂದ ಕೊನೆಗೆ ಒಂದು ಕೊನೆಗೆ ಅವನ ಮನಸ್ಸಿಗೆ ಒಂದು ನಿರ್ಧಾರವು ಹುಟ್ಟಿತು. ಈಗ ಅಕಸ್ಮಾತ್ತಾಗಿ ನನ್ನ ಈ ರೂಪವನ್ನೇ ಸೀತೆಗೆ ತೋರಿಸಿ ಅವಳಿಗೆ ಭಯವನ್ನುಂಟು ಮಾಡುವುದೇನೋ ಯುಕ್ತವಲ್ಲ. ಈಕೆಯಾದರೂ ತನ್ನ ಪ್ರಿಯಬಂಧುವಾದ ರಾಮನಲ್ಲಿಯೇ ನೆಟ್ಟ ಮನಸ್ಸುಳ್ಳವಳಾಗಿ ಆತನನ್ನೇ ಚಿಂತಿಸುತ್ತಿರುವಳು. ಆದುದರಿಂದ ನಾನು ಇಲ್ಲಿಯೇ ಇದ್ದು ಆಕೆಗೆ ಇಷ್ಟನಾಗಿಯೂ ಸರ್ವಭೂತ ಹಿತನಾಗಿಯೂ ಇರುವ ಆ ರಾಮನ ಗುಣಗಳನ್ನೇ ಇವಳ ಕಿವಿಗೆ ಬೀಳುವಂತೆ ಎತ್ತಿ ಹೇಳುವೆನು. ಆಗ ಈ ಸೀತೆಯು ಭಯಪಡುವುದಕ್ಕೂ ಕಾರಣವಿಲ್ಲ. ಇವಳ ಮನಸ್ಸಿಗೂ ಸ್ವಲ್ಪವಾಗಿ ಆಪ್ಯಾಯನ ಉಂಟಾಗುವುದು. ಇಕ್ಷ್ವಾಕು ಕುಲಶ್ರೇಷ್ಠನಾಗಿಯೂ ಆತ್ಮಜ್ಞನಾಗಿಯೂ ಇರುವ ಆ ರಾಮನು ಸೀತೆಗೆ ಹೇಳಿ ಕಳುಹಿಸಿರುವ ಶುಭವಾಕ್ಯಗಳನ್ನು ಇಲ್ಲಿಂದಲೇ ಹೇಳಿ ಅವಳಿಗೆ ನನ್ನಲ್ಲಿ ನಂಬಿಕೆಯುಂಟಾಗುವಂತೆ ಮಾಡಿಕೊಳ್ಳುವೆನು ಎಂದು ನಿಶ್ಚಯಿಸಿಕೊಂಡನು. ಹೀಗೆ ಮಹಾತ್ಮನಾದ ಹನುಮಂತನು ಮರದ ಮೇಲೆ ಮರೆಯಾಗಿಯೇ ಕುಳಿತು ನಾನಾ ವಿಧವಾಗಿ ಚಿಂತಿಸಿ ಕೊನೆಗೆ ಸೀತೆಯ ಕಿವಿಗೆ ಬೀಳುವಂತೆ ಕಿವಿಗಿಂಪಾಗಿಯೂ ಸಾರವತ್ತಾಗಿಯೂ ಇರುವ ಮಾತನ್ನು ಹೇಳತೊಡಗಿದನು. ಇಲ್ಲಿಗೆ ಮೂವತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.